ದಶಕಗಳ ನರಕದ ರಸ್ತೆಗೆ ಮುಕ್ತಿ ನೀಡಿದ ದಂಡಾಧಿಕಾರಿ. ಪ್ರಾಣ ಒಂದು ಕೈಯಲ್ಲಿ ಹಿಡಿದು ಹೋಗುವುದು ಪ್ರಯಾಣಿಕರದಾಗಿತ್ತು. ನರಕದ ರಸ್ತೆಗೆ ಮುಕ್ತಿ ನೀಡುವಲ್ಲಿ ವಿಫಲರಾಗಿದ್ದ ಶಾಸಕರದ್ವಯರು, ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿ ವರ್ಗಕ್ಕೆ ಇಡೀ ಶಾಪ ಆಗುತ್ತಿದ್ದವರ ಮೊಗದಲ್ಲಿ ಮಂದಹಾಸ ತಂದ ತಾಲೂಕಿನ ಹೆಮ್ಮೆಯ ದಂಡಾಧಿಕಾರಿ. ನಮಸ್ಕಾರ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅತ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಸೋಮನಾಥಪುರದಿಂದ ಸಾದರಹಳ್ಳಿಗೆ ಹೋಗುವ ನರಕದ ರಸ್ತೆಯ ಮುಕ್ತಿಯೇ ಇದು. ಹಲವಾರು ದಶಕಗಳನ್ನು ಪೂರೈಸಿದ ಅಂದಿನ ರಸ್ತೆಯ ನರಕವನ್ನು ನೀವೇ ನೋಡಿ. ಪ್ರಿಯ ವೀಕ್ಷಕರೇ, ಈ ರಸ್ತೆಯಲ್ಲಿ ಸಾಕು ಪ್ರಾಣಿಗಳು ಓಡಾಡಲು ಹಿಂದೆ ಸರಿಯುವಂತಹ ಭಯಂಕರ ರಸ್ತೆ ಎಂದರೆ ತಪ್ಪೇನಿಲ್ಲ. ಯಾವುದಾದರೂ ಸರ್ಕಸ್ ಕಂಪನಿಯಲ್ಲಿ ಕೆಲಸ ಮಾಡಿದ್ದರೆ ಮಾತ್ರ ಈ ರಸ್ತೆಯಲ್ಲಿ ಓಡಾಡುವ ತಾಕತ್ತು ಅವನದಾಗಿತ್ತು ಎಂಬುದರಲ್ಲಿ ಅತಿಶಯೋಕ್ತಿಯೇನಲ್ಲ. ಸೋಮನಾಥಪುರ ಹಾಗೂ ಸಾದರಹಳ್ಳಿ ಗ್ರಾಮದ ಸಹಸ್ರಾರು ಮಂದಿ ಇದೇ ರಸ್ತೆಯನ್ನೇ ಅವಲಂಬಿಸಿದ್ದರು ಎಂಬುದರಲ್ಲಿ ಎರಡು ಮಾತಿಲ್ಲ. ಈ ನರಕದ ರಸ್ತೆಯ ಬಗ್ಗೆ ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿ ಸವಿಸ್ತಾರವಾಗಿ ಬೆಳಕು ಚೆಲ್ಲಿತ್ತು. ಸಂಗ್ರಾಮ ಟಿವಿಯ ನರಕದ ರಸ್ತೆಯನ್ನು ವೀಕ್ಷಣೆ ಮಾಡಿದ ತಾಲೂಕಿನ ದಂಡಾಧಿಕಾರಿ ಗಿರೀಶ್ ರವರು ಕ್ಷಣಾರ್ಧದಲ್ಲೇ ರಸ್ತೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿದ್ದರು. ನರಕದ ರಸ್ತೆಯ ಜ್ವಲಂತ ಅಡೆತಡೆಯನ್ನು ಗಮನಿಸಿ ತಮ್ಮ ಜಾಣತನ, ತಮ್ಮ ದಿಟ್ಟತನ, ಇದರ ಜೊತೆಗೆ ಕಾನೂನು ಪಾಲನೆ ಮಾಡುವುದರ ಮುಖಾಂತರ ನರಕದ ರಸ್ತೆ ಮುಕ್ತಿ ನೀಡುವಲ್ಲಿ ಯಶಸ್ವಿಯಾದರು. ಹಿಂದಿನ ರಸ್ತೆ ಹೇಗಿತ್ತು, ಈಗಿನ ರಸ್ತೆ ಹೇಗಿದೆ ನೀವೇ ನೋಡಿ ವೀಕ್ಷಕರೇ. ದಂಡಾಧಿಕಾರಿ ಗಿರೀಶ್ ರವರ ಕಾರ್ಯದಕ್ಷತೆಯ ಬಗ್ಗೆ ಈ ಭಾಗದ ಗ್ರಾಮಸ್ಥರು ತುಂಬು ಹೃದಯದಿಂದ ಅಭಿನಂದನೆ ಸಲ್ಲಿಸಿದ್ದಾರೆ.